ಎಲ್ಲರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಮೂಲವನ್ನು ಗಮನಿಸೋಣ. ವಿಜಯನಗರ ಸಾಮ್ರಾಜ್ಯ ಕ್ರಿಸ್ತಶಕ 1336ರಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಅತ್ಯಂತ ವೈಭವಯುತವಾದ ಸಾಮ್ರಾಜ್ಯವಾಗಿದೆ. ವಿಜಯನಗರ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದ ಕಟ್ಟ ಕಡೆಯ ವೈಭವ ಸಾಮ್ರಾಜ್ಯವೆಂದು ಕರೆಯಲಾಗಿದೆ. ತುಂಗಭದ್ರಾ ನದಿಯ ದಖ್ಖನ್ ದಂಡೆಯ ಹಂಪಿಯು ಈ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ವರಹ ವಿಜಯನಗರ ಸಾಮ್ರಾಜ್ಯದ ರಾಜಲಾಂಛನವಾಗಿತ್ತು. ವಿಜಯನಗರ ಸಾಮ್ರಾಜ್ಯವು ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ರಕ್ಷಣೆಗಾಗಿ ಉದಯಿಸಿದಂತಹ ಸಾಮ್ರಾಜ್ಯವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಮೂಲಗಳು. ತೆಲುಗು ಮೂಲ. ಈ ಮೂಲದ ಪ್ರತಿಪಾದಕರು doctor N Venkataramanaiah, K A Neelakantha Shastri, professor Suryanarayana Rao, Robert Sewell, Bharani ಮತ್ತು ಈಸಾಮಿ ಅವರು. ಇವರುಗಳ ಪ್ರಕಾರ ಹರಿಹರ ಮತ್ತು ಬುಕ್ಕರು ತೆಲುಗು ಮೂಲದವರೆಂದು, ಇವರು ವಾರಂಗಲ್ಲಿನ ಕಾಕತೀಯ ದೊರೆಯಾದಂತಹ ಪ್ರತಾಪರುದ್ರನ ಸೇವೆಯಲ್ಲಿದ್ದರೆಂದು ಹೇಳಲಾಗಿದೆ. ಒಮ್ಮೆ ಮಹಮ್ಮದ್ ಬಿನ್ ತುಘಲಕನು ವಾರಂಗಲ್ಲಿನ ಮೇಲೆ ದಾಳಿ ಇಟ್ಟಾಗ ಹರಿಹರ ಮತ್ತು ಬುಕ್ಕರಾಯರು ತಪ್ಪಿಸಿಕೊಂಡು ಆನೆಗುಂದಿಗೆ ಬಂದು ಕಂಪಿಲ ರಾಜನಾದಂತಹ ರಾಮನಾಥನ ಸೇವೆಗೆ ಸೇರಿಕೊಂಡರೆಂದು, ನಂತರ ಕಂಪಿಲಿ ಮೇಲೆ ದಾಳಿ ಇಟ್ಟ ಮಹಮ್ಮದನು ಇವರಿಬ್ಬರನ್ನ ಬಂಧಿಸಿ ಇಸ್ಲಾಂಗೆ ಮತಾಂತರಿಸಿದನೆಂದು ಹೇಳಲಾಗಿದೆ. ಹೀಗೆ ದೆಹಲಿ ಸುಲ್ತಾನನ ಸೇವೆಗೆ ಸೇರಿಕೊಂಡ ಇವರುಗಳು ನಂತರ ದಕ್ಷಿಣ ಭಾರತಕ್ಕೆ ಬಂದು ಪುನಃ ಹಿಂದೂ ಧರ್ಮವನ್ನು ಸ್ವೀಕರಿಸಿ ವಿದ್ಯಾರಣ್ಯರ ಮಾರ್ಗದರ್ಶನದ ಮೇರೆಗೆ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಎಂದು ಹೇಳಿದ್ದಾರೆ. ಕಂಪಿಲಿ ಮೂಲ. ಇತಿಹಾಸಕಾರರಾದಂತಹ ಇಬ್ನಬ ಬಟೂಟ್ ಅವರು ಹೇಳುವಂತೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರ ತಂದೆ ಸಂಗಮನು ಕಂಪಿಲಿಯ ಆಸ್ಥಾನದಲ್ಲಿದ್ದ. ಇವನ ಮಕ್ಕಳಾದಂತಹ ಹರಿಹರ ಮತ್ತು ಬುಕ್ಕರು ಕೂಡ ಕಂಪಿಲಿಯಲ್ಲಿದ್ದರೆಂದು ಹೇಳಲಾಗಿದೆ. ಮೊಹಮ್ಮದ್ ಬಿನ್ ತುಘಲಕನು ಕಂಪಿಲಿಯ ಮೇಲೆ ದಾಳಿ ಮಾಡಿ ಸಂಗಮನ 11 ಜನ ಮಕ್ಕಳನ್ನ ಬಂಧಿಸಿ ಇಸ್ಲಾಂಗೆ ಮತಾಂತರಿಸಿದನೆಂದು ಹೇಳಲಾಗಿದೆ. ಹೀಗೆ ಸುಲ್ತಾನನಿಗೆ ನಿಷ್ಠೆ ಸೇವೆ ಸಲ್ಲಿಸಿ ದಕ್ಷಿಣಕ್ಕೆ ಹಿಂದಿರುಗಿದ ಹರಿಹರ ಮತ್ತು ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಎಂದು ಹೇಳಲಾಗಿದೆ. ಇತಿಹಾಸಕಾರರಾದ ರಾಬರ್ಟ್ ಸಿವೆಲ್ ಅವರು ಹೇಳುವಂತೆ ಸಂಗಮರು ಕುರುಬ ಜಾತಿಗೆ ಸೇರಿದವರು. ಅವರಲ್ಲಿ ಒಬ್ಬನು ದಿನವೂ ಬ್ರಾಹ್ಮಣನಿಗೆ ಊಟ ತರುತ್ತಿದ್ದ. ಅವನೊಮ್ಮೆ ಕುರಿ ಕಾಯುತ್ತಿದ್ದಾಗ ಮೊಲ ನಾಯಿಯನ್ನು ಅಟ್ಟಿಸಿಕೊಂಡು ಹೋಗುತ್ತಿದ್ದುದನ್ನು ಕಂಡನು. ಈ ವಿಚಾರವನ್ನ ವಿದ್ಯಾರಣ್ಯರ ಬಳಿ ಹೇಳಿದಾಗ ಅವರು ಇದು ವೀರಭೂಮಿ, ರಾಜ್ಯ ಕಟ್ಟಲು ಸೂಕ್ತ ಸ್ಥಳವೆಂದು ಹೇಳಿ ರಾಜ್ಯ ಕಟ್ಟಲು ಸಹಾಯ ಮಾಡಿದರೆಂದು ಹೇಳಲಾಗಿದೆ. ಕನ್ನಡ ಮೂಲ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದ ಸಂಗಮ ವಂಶದ ಹರಿಹರ ಮತ್ತು ಬುಕ್ಕರು ಶುದ್ಧ ಕನ್ನಡಿಗರು. ಇವರು ಹೊಯ್ಸಳರೊಂದಿಗೆ ರಕ್ತ ಸಂಬಂಧವನ್ನು ಹೊಂದಿದ್ದರು ಎಂದು ಹೇಳಲಾಗಿದೆ.
ಹೊಯ್ಸಳ ದೊರೆ ಮೂರನೇ ಬಲ್ಲಾಳನ ಸೋದರಳಿಯನಾದ ಬಳ್ಳಪ್ಪ ದಂಡನಾಯಕನು ಹರಿಹರನ ಸಹೋದರಿಯನ್ನ ಮದುವೆಯಾಗಿದ್ದ. ಆರಂಭದಲ್ಲಿ ಸಂಗಮರು ಹೊಯ್ಸಳರ ಸೇವೆಯಲ್ಲಿದ್ದು ಹೊಯ್ಸಳರ ಪತನದ ನಂತರ ರಾಜ್ಯ ಕಟ್ಟಿದರೆಂದು ಹೇಳಲಾಗಿದೆ. ವಿದ್ಯಾರಣ್ಯರ ಪ್ರೇರಣೆಯಿಂದ ವಿಜಯನಗರ ಸಾಮ್ರಾಜ್ಯವು ಏಪ್ರಿಲ್ 18, 1336ರಲ್ಲಿ ಸ್ಥಾಪಿಸಲ್ಪಟ್ಟಿತು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾದಂತಹ ಶ್ರೀಕೃಷ್ಣ ದೇವರಾಯನ ಜೀವನ ಮತ್ತು ಸಾಧನೆಯನ್ನು ಗಮನಿಸೋಣ. ಶ್ರೀಕೃಷ್ಣ ದೇವರಾಯ ಕ್ರಿಸ್ತಶಕ 1509ರಿಂದ 1529. ಶ್ರೀಕೃಷ್ಣ ದೇವರಾಯನನ್ನ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣ ದೇವರಾಯನು ಫೆಬ್ರವರಿ 16, 1471ರಂದು ನರಸನಾಯಕ ಹಾಗೂ ನಾಗಲಾಂಬಿಕೆಯ ಮಗನಾಗಿ ಜನಿಸಿದ. ತಂದೆ ನರಸನಾಯಕನ ಮರಣದ ನಂತರ ಹಿರಿಯ ಮಗನಾದ ವೀರ ನರಸಿಂಹನು ಅಧಿಕಾರಕ್ಕೆ ಬಂದ. ಈ ವೀರ ನರಸಿಂಹನು ತನ್ನ ನಂತರ ತನ್ನ ಮಗನೇ ಅಧಿಕಾರಕ್ಕೆ ಬರಬೇಕೆಂದು ತನ್ನ ಸಹೋದರ ಕೃಷ್ಣದೇವರಾಯನ ಕಣ್ಣುಗಳನ್ನು ಕೀಳುವಂತೆ ತನ್ನ ಮಂತ್ರಿ ತಿಮ್ಮರಸನಿಗೆ ತಿಳಿಸಿದ. ಆದರೆ ಮಂತ್ರಿ ತಿಮ್ಮರಸನು ಕೃಷ್ಣದೇವರಾಯನನ್ನು ಬಚ್ಚಿಟ್ಟು ಮೇಕೆಯ ಕಣ್ಣುಗಳನ್ನು ತಂದು ವೀರ ನರಸಿಂಹನಿಗೆ ಕೃಷ್ಣದೇವರಾಯನ ಕಣ್ಣುಗಳೆಂದು ತೋರಿಸಿದನೆಂದು ಹೇಳಲಾಗಿದೆ. ಆಗ ಇದನ್ನ ಗಮನಿಸಿದ ವೀರ ನರಸಿಂಹನು ತೃಪ್ತಿಯಿಂದ ಮರಣ ಹೊಂದಿದನೆಂದು ಹೇಳಲಾಗಿದೆ. ಭಾರತೀಯ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಅಪೂರ್ವ ಕಾಣಿಕೆ ಸಲ್ಲಿಸಿದ ಕೃಷ್ಣದೇವರಾಯನ ಕಾಲವನ್ನು ಕರ್ನಾಟಕ ಇತಿಹಾಸದಲ್ಲಿ ಸುವರ್ಣ ಯುಗವೆಂದು ಕರೆಯಲಾಗಿದೆ. ಕೃಷ್ಣದೇವರಾಯನ ದಂಡಯಾತ್ರೆಗಳು. ಕೃಷ್ಣದೇವರಾಯನು ಬಹುಮನಿ ಸುಲ್ತಾನ ಮಹಮ್ಮದ್ ಶಾ ಮತ್ತು ಬಿಜಾಪುರದ ಯೂಸುಫ್ ಆದಿಲ್ ಖಾನರನ್ನ ಡೋಣಿ ಎಂಬ ಕದನದಲ್ಲಿ ಸೋಲಿಸಿ ಕೋವಿಲ್ಕೊಂಡ ದುರ್ಗವನ್ನು ವಶಪಡಿಸಿಕೊಂಡ. ಕೃಷ್ಣದೇವರಾಯನು 7,36,000 ಸೈನಿಕರೊಂದಿಗೆ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಿನ ಫಲವತ್ತಾದ ದೋವ ಪ್ರಾಂತವನ್ನು ತನ್ನ ವಶಕ್ಕೆ ತೆಗೆದುಕೊಂಡ. ನಂತರ ಕೃಷ್ಣದೇವರಾಯನು ಗುಲ್ಬರ್ಗಾವನ್ನ ಮುತ್ತಿ ಮಹಮ್ಮದನ ಮಂತ್ರಿ ಅಮೀರ್ ಬರಿದನನ್ನು ಕೊಂದು ಆತನ ಬಂಧನದಲ್ಲಿ ಇದ್ದ ಎರಡನೇ ಮಹಮ್ಮದ್ ಶಾನನ್ನ ಬಿಡುಗಡೆ ಮಾಡಿ ಬಹುಮನಿ ಸಿಂಹಾಸನದ ಮೇಲೆ ಕೂಡಿಸಿದ. ಇದರಿಂದ ಕೃಷ್ಣದೇವರಾಯನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಮತ್ತು ಅಷ್ಟದಿಕ್ರಾಯ ಮನೋಭಯಂಕರ ಎಂಬ ಬಿರುದುಗಳು ಬಂದವು. ಉಮ್ಮತೂರಿನ ಪಾಳೆಗಾರ ಗಂಗರಾಜನು ಪೆನ್ನುಗೊಂಡವನ್ನ ಮುತ್ತಿ ಸ್ವತಂತ್ರ ರಾಜನಂತೆ ವರ್ತಿಸುತ್ತಿದ್ದ. ಆಗ ಕೃಷ್ಣದೇವರಾಯನು ಗಂಗರಾಜನನ್ನ ಸೋಲಿಸಿ ಶ್ರೀರಂಗಪಟ್ಟಣ ಹಾಗೂ ಶಿವನ ಸಮುದ್ರಗಳನ್ನು ವಶಪಡಿಸಿಕೊಂಡು ಅದನ್ನು ಒಂದನೇ ಕೆಂಪೇಗೌಡನಿಗೆ ನೀಡಿದ.
ಕೃಷ್ಣದೇವರಾಯನು ಯುದ್ಧಾಶ್ವಗಳನ್ನು ಪೋರ್ಚುಗೀಸರಿಂದ ಅರೇಬಿಯಾದ ಮೂಲಕ ಆಮದು ಮಾಡಿಕೊಳ್ಳುತ್ತಿದ್ದ. ಇದರಿಂದ ಪೋರ್ಚುಗೀಸರ ವೈಸ್ರಾಯ ಅಲ್ಬುಕರ್ಕನಿಗೆ ಬಿಜಾಪುರ ಹಾಗೂ ಕಲ್ಲಿಕೋಟೆಯನ್ನು ಗೆಲ್ಲಲು ಸಹಾಯ ಮಾಡಿದನೆಂದು ಹೇಳಲಾಗಿದೆ. ಇನ್ನು ಪೋರ್ಚುಗೀಸರೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿದ ಕೃಷ್ಣದೇವರಾಯನು ಅವರಿಗೆ ಭಟ್ಕಳದಲ್ಲಿ ಒಂದು ವ್ಯಾಪಾರ ಕೋಟೆಯನ್ನು ನಿರ್ಮಿಸಲು ಅನುಮತಿಯನ್ನು ಕೂಡ ನೀಡಿದ. ಕೃಷ್ಣದೇವರಾಯನು ಒರಿಸ್ಸಾದ ಗಜಪತಿ ಅರಸ ಪ್ರತಾಪರುದ್ರನನ್ನು ಸೋಲಿಸಿ ಕೊಂಡವೀಡು ಮತ್ತು ರಾಜಮಂಡ್ರಿಗಳನ್ನು ಗೆದ್ದುಕೊಂಡ. ಕೃಷ್ಣದೇವರಾಯನ ಮಂತ್ರಿ ಸಾಳ್ವ ತಿಮ್ಮರಸನ ನಾಯಕತ್ವದಲ್ಲಿ ಹೊರಟ ವಿಜಯನಗರ ಸೈನ್ಯವು ಪೆನ್ನುಗೊಂಡ, ವಿನ್ನುಗೊಂಡ, ಬೆಲ್ಲಮಕೊಂಡ, ನಾಗಾರ್ಜುನಕೊಂಡ, ವಿಜಯವಾಡ, ಕೊಂಡಂಪಲ್ಲಿ, ಕಂದಕೂರು ಹಾಗೂ ಆದಮಗಳನ್ನು ಗೆದ್ದುಕೊಂಡಿತು. ಒರಿಸ್ಸಾದ ಗಜಪತಿಯ ಅರಸ ಪ್ರತಾಪರುದ್ರನು ಕಳಿಂಗ ಯುದ್ಧದಲ್ಲಿ ಸೋತು ತನ್ನ ಮಗಳಾದ ಜಗನ್ಮೋಹಿನಿಯನ್ನು ಕೃಷ್ಣದೇವರಾಯನಿಗೆ ಕೊಟ್ಟು ಮದುವೆ ಮಾಡಿದನೆಂದು ಹೇಳಲಾಗಿದೆ. ಕೊಂಡವೀಡನ್ನು ಮುತ್ತಿದ ಗೋಲ್ಕೊಂಡ ಸುಲ್ತಾನ ಕುತುಬ್ ಶಾನನ್ನು ತಿಮ್ಮರಸನು ಬಂಧಿಸಿ ಕೊಂಡವೀಡನ್ನು ಪುನಃ ವಶಪಡಿಸಿಕೊಂಡ. ಬಿಜಾಪುರ ಸುಲ್ತಾನ ಇಸ್ಮಾಯಿಲ್ ಆದಿಲ್ ಶಾನು ರಾಯಚೂರನ್ನು ಮುತ್ತಿದ. ಆಗ ಕೃಷ್ಣದೇವರಾಯನು ಸುಲ್ತಾನನನ್ನ ಸೋಲಿಸಿ ರಾಯಚೂರು, ಮುದುಗಲ್ ಹಾಗೂ ದೋಬ್ ಪ್ರಾಂತ್ಯಗಳನ್ನು ಗೆದ್ದುಕೊಂಡನೆಂದು ಹೇಳಲಾಗಿದೆ. ದರ್ಪದಿಂದ ಮೆರೆಯುತ್ತಿದ್ದ ಬಿಜಾಪುರ ಸುಲ್ತಾನ ಇಸ್ಮಾಯಿಲ್ ಆದಿಲ್ ಶಾನನ್ನು ಶ್ರೀಕೃಷ್ಣದೇವರಾಯನು ಮತ್ತೊಮ್ಮೆ ಸಾಗರಪಳ್ಳಿ ಸೋಲಿಸಿ ಗುಲ್ಬರ್ಗ, ಫಿರೋಜಾಬಾದ್ ಕೋಟೆಗಳನ್ನು ವಶಪಡಿಸಿಕೊಂಡನೆಂದು ಹೇಳಲಾಗಿದೆ. ಕೃಷ್ಣದೇವರಾಯನು ಶ್ರೀಲಂಕಾದಲ್ಲಿನ ದಂಗೆಯನ್ನ ಅಡಗಿಸಿ ಭುವನೈಕ್ಯ ಬಾಹುನನ್ನ ಅಧಿಕಾರಕ್ಕೆ ತಂದನೆಂದು ಹೇಳಲಾಗಿದೆ. ಕೃಷ್ಣದೇವರಾಯನ ಸಾಮ್ರಾಜ್ಯವು ಉತ್ತರದಲ್ಲಿ ಕೃಷ್ಣ ಹಾಗೂ ಗೋದಾವರಿ ನದಿಯಿಂದ ದಕ್ಷಿಣದ ಕನ್ಯಾಕುಮಾರಿವರೆಗೂ ಹಾಗೂ ಪಶ್ಚಿಮದ ಅರಬ್ಬಿ ಸಮುದ್ರದಿಂದ ಪೂರ್ವದ ವಿಶಾಖಪಟ್ಟಣವರೆಗೂ ವಿಸ್ತರಿಸಿಕೊಂಡಿತು. ಕೃಷ್ಣದೇವರಾಯನಿಗೆ ಮಹಾರಾಜಾಧಿರಾಜ, ರಾಜ ಪರಮೇಶ್ವರ, ವೀರ ಪ್ರತಾಪ, ಕೃಷ್ಣದೇವರಾಯ, ಮಹಾರಾಯ ಎಂಬ ನಾನಾ ಬಿರುದುಗಳಿದ್ದವು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳನ್ನು ಗಮನಿಸೋಣ. ಸಾಂಸ್ಕೃತಿಕ ಕೊಡುಗೆಗಳು. ಕೃಷ್ಣದೇವರಾಯನ ಕಾಲದಲ್ಲಿ ಕೇಂದ್ರಾಡಳಿತವನ್ನು ನಿರ್ವಹಿಸಲು ಅಠಾರ ಕಚೇರಿ ಅಥವಾ ರಾಯಸ ಕಚೇರಿ ಇದ್ದಿತು ಎಂದು ಹೇಳಲಾಗಿದೆ. ಮಂತ್ರಿಗಳನ್ನು ಅಮಾತ್ಯರು ಎಂಬ ಹೆಸರಿನಿಂದ ಕರೆತಾ ಇದ್ರು. ರಾಜ್ಯಸಭಾ ಮಂದಿರವನ್ನು ಭುವನ ವಿಜಯ ಎಂಬ ಹೆಸರಿನಿಂದ ಕರೆಯಲಾಗಿದೆ.
ವಿಜಯನಗರದ ರಾಜಕೋಶದಲ್ಲಿ ಸ್ವರ್ಣಕೋಶ ಮತ್ತು ರಜತ ಕೋಶ ಎಂಬ ಎರಡು ಕೋಶಗಳಿದ್ದು ಅವು ಸದಾ ಸಮೃದ್ಧವಾಗಿರುತ್ತಿದ್ದವು ಎಂದು ಹೇಳಲಾಗಿದೆ. ಇನ್ನು ಸಾಮ್ರಾಜ್ಯವನ್ನು ಅನೇಕ ಮಂಡಲ, ನಾಡು, ವಿಷಯ ಮತ್ತು ಗ್ರಾಮಗಳಾಗಿ ವಿಂಗಡಣೆ ಮಾಡಲಾಗಿತ್ತು. ಮಂಡಲದ ಮುಖ್ಯಸ್ಥ ರಾಜ್ಯಪಾಲ, ನಾಡಿನ ಮುಖ್ಯಸ್ಥ ನಾಡಗೌಡ, ವಿಷಯದ ಮುಖ್ಯಸ್ಥ ಶಹಾನುಭೋಗ ಮತ್ತು ಗ್ರಾಮದ ಮುಖ್ಯಸ್ಥ ಪಟೇಲರಾಗಿ ಆಳ್ವಿಕೆಯನ್ನು ನಿರ್ವಹಿಸ್ತಾ ಇದ್ರು. ಪ್ರವಾಸಿಗರಾದ ಬಾರ್ಬೋಸ್ ಅವರು ಹೇಳುವಂತೆ ವಿಜಯನಗರ ಸಾಮ್ರಾಜ್ಯದಲ್ಲಿ ವಿದೇಶಿಯರು ಮುಕ್ತವಾಗಿ ಸಂಚರಿಸಬಹುದಾಗಿತ್ತು. ಅವರದ್ದು ಮತೀಯ ರಾಜ್ಯವಾಗಿರದೆ ಜಾತ್ಯತೀತ ರಾಜ್ಯವಾಗಿತ್ತು. ನೀವು ಕ್ರೈಸ್ತರೇ, ಯಹೂದಿಗಳೇ, ಮುಸ್ಲಿಮರೇ, ಜೈನರೇ ಎಂದು ಪ್ರಶ್ನಿಸುತ್ತಿರಲಿಲ್ಲ. ಇಲ್ಲಿ ಧಾರ್ಮಿಕ ಸಾಮರಸ್ಯ ನೆಲೆಸಿದೆ ಎಂದಿದ್ದಾನೆ. ವಿಜಯನಗರ ಅರಸ ಬುಕ್ಕರಾಯನು ಜೈನ ಮತ್ತು ಶ್ರೀ ವೈಷ್ಣವರ ನಡುವೆ ಉಂಟಾದಂತಹ ಮತೀಯ ಕಲಹವನ್ನು ಬಗೆಹರಿಸಿದ ಎಂದು ಹೇಳಲಾಗಿದೆ. ಒಂದನೇ ದೇವರಾಯನ ರಾಣಿ ಭೀಮಾದೇವಿಯು ಜೈನ ಬಸದಿ ಕಟ್ಟಿಸಿ ಅಲ್ಲಿ ಶಾಂತಿನಾಥನ ವಿಗ್ರಹವನ್ನು ಸ್ಥಾಪಿಸಿದಳು. ಕಾರ್ಕಳ, ಮುಡುಬಿದ್ರೆ, ವೇಣೂರು ಮತ್ತು ಹಂಪಿಗಳು ಆಗಿನ ಕಾಲದ ಪ್ರಸಿದ್ಧ ಜೈನ ಕೇಂದ್ರಗಳಾಗಿ ಹೆಸರುವಾಸಿಯಾಗಿದ್ವು. ಲಕ್ಕಣನು ವೀರಶೈವನಾಗಿದ್ದು ಶಿವತತ್ವ ಚಿಂತಾಮಣಿ ಎಂಬ ಗ್ರಂಥವನ್ನು ಬರೆದಿದ್ದಾನೆ. ಸಂತ ಸಿದ್ಧಲಿಂಗ ಯತಿಗಳು ವಿಜಯನಗರ ಸಾಮ್ರಾಜ್ಯದ ಕಾಲದ ಪ್ರಸಿದ್ಧ ಶೈವ ಸಂತರಾಗಿದ್ದರೆಂದು ಹೇಳಲಾಗಿದೆ. ಕಲಾ ವಿಮರ್ಶಕರಾದ ಪರ್ಸಿ ಬ್ರೌನ್ ಅವರು ಹೇಳುವಂತೆ ವಿಜಯನಗರದ ಕಲೆ ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪವಾಗಿತ್ತು ಎಂದಿದ್ದಾರೆ. ಇವರ ಕಲಾ ಶೈಲಿಯನ್ನು ಕರ್ನಾಟಕ ಇತಿಹಾಸದಲ್ಲಿ ವಿಜಯನಗರ ಶೈಲಿ ಎಂದೇ ಕರೆಯಲಾಗಿದೆ. ವಿಜಯನಗರ ಕಲಾ ಶೈಲಿಯ ಪ್ರಮುಖ ಲಕ್ಷಣಗಳು: 1. ಸಂಕೀರ್ಣವಾದ ಕಂಬಗಳ ರಚನೆ. 2. ದೇವಾಲಯಗಳ ಮಂಟಪಗಳು ಸಾವಿರ ಕಂಬಗಳನ್ನು ಒಳಗೊಂಡ ತೆರೆದ ರಚನೆಯನ್ನು ಹೊಂದಿವೆ. 3. ಎತ್ತರವಾದ ದ್ರಾವಿಡ ಶೈಲಿಯ ರಾಯಗೋಪುರಗಳು. 4. ದೇವಾಲಯಗಳು ಗರ್ಭಗುಡಿ, ಸುಖಾಸೀನ, ರಂಗಮಂಟಪ, ಹಜಾರ, ಪಡಸಾಲೆ ಮತ್ತು ಮಹಾಮಂಟಪಗಳಿಂದ ಕೂಡಿರುವುದು. ಹಿಂದೂ ಮತ್ತು ಮುಸ್ಲಿಂ ಶೈಲಿಯ ಸಮಾಗಮ. ದೇವಾಲಯಗಳ ರಚನೆಗೆ ಬೆಣಚು ಕಲ್ಲಿನ ಬಳಕೆ ಮುಂತಾದವುಗಳು. ಇತಿಹಾಸಕಾರರಾದ ಕೆ.ಎ. ನೀಲಕಂಠ ಶಾಸ್ತ್ರಿಯವರು ವೈವಿಧ್ಯಮಯವಾದ ಮತ್ತು ಸಂಕೀರ್ಣವಾದ ಕಂಬಗಳೇ ವಿಜಯನಗರ ಶೈಲಿಯ ವಿಶಿಷ್ಟವಾಗಿತ್ತು ಎಂದಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪವನ್ನು ಒಳಗೊಂಡ ಹಂಪೆಯನ್ನು ಬಯಲು ಸೀಮೆಯ ವಸ್ತು ಸಂಗ್ರಹಾಲಯ ಎಂದು ಕರೆಯುತ್ತಾರೆ.
ವಿಜಯನಗರ ಕಾಲದಲ್ಲಿನ ಕೆಲವು ಪ್ರಸಿದ್ಧ ದೇವಾಲಯಗಳು: ಹಂಪೆಯಲ್ಲಿನ ವಿರೂಪಾಕ್ಷ ದೇವಾಲಯ, ಹಜಾರಸ್ವಾಮಿ ದೇವಾಲಯ, ವಿಜಯ ವಿಠಲ ಸ್ವಾಮಿ ದೇವಾಲಯಗಳು ಪ್ರಸಿದ್ಧವಾಗಿವೆ. ಶೃಂಗೇರಿಯ ವಿದ್ಯಾಶಂಕರ ದೇವಾಲಯ, ಲೇಪಾಕ್ಷಿಯ ವೀರಭದ್ರ ಸ್ವಾಮಿ ದೇವಾಲಯ, ತಿರುಪತಿಯ ವೆಂಕಟರಮಣ ದೇವಾಲಯ, ಕಾಳಹಸ್ತಿಯ ಸಾವಿರ ಕಂಬಗಳ ಶಿವಾಲಯ, ಕಂಚಿಯ ಕಾಮಾಕ್ಷಿ ದೇವಾಲಯ, ಶ್ರೀರಂಗಂನ ಸಾವಿರ ಕಂಬಗಳ ರಂಗನಾಥ ಸ್ವಾಮಿ ದೇವಾಲಯ, ಹೂವಿನ ಹಡಗಲಿಯ ಪಾಪನಾಥೇಶ್ವರ ದೇವಾಲಯ, ಕುರುವತಿಯ ಶಿವಾಲಯ, ಮೇಲುಕೋಟೆಯ ಲಕ್ಷ್ಮೀ ದೇವಾಲಯ, ಕಂಚಿಯ ವರದರಾಜ ಮತ್ತು ಏಕಾಂಬರ ದೇವಾಲಯಗಳು, ಹಂಪಿಯ ಅಚ್ಯುತರಾಯನ ಗುಡಿ, ತಿರುಚನಾಪಳ್ಳಿಯ ಜಂಬುಕೇಶ್ವರ ದೇವಾಲಯ, ನಂದಿಯ ಭೋಗನಂದೀಶ್ವರ ದೇವಾಲಯ, ಶ್ರೀರಂಗಂನ ಶೇಷಗಿರಿ ಮಂಟಪ, ಶ್ರೀಶೈಲದ ಮಲ್ಲಿಕಾರ್ಜುನ ದೇವಾಲಯ, ಹಂಪಿಯ ವಿಜಯವಿಠಲ ದೇವಾಲಯಗಳು ಇವರ ಕಾಲದ ಪ್ರಸಿದ್ಧ ದೇವಾಲಯಗಳಾಗಿವೆ. ಏಕರಥ ಶಿಲಾ, ಉಗ್ರ ನರಸಿಂಹ, ಸಾಸಿವೆಕಾಳು ಗಣಪತಿ, ಕಡಲೆಕಾಳು ಗಣಪತಿ, ಸಂಗೀತ ಕಂಬಗಳು, ಮಹಾನವಮಿಯ ದಿಬ್ಬ, ನಂದಿ ವಿಗ್ರಹ, ನಟರಾಜ ವಿಗ್ರಹ, ಬಾಹುಬಲಿ ವಿಗ್ರಹ ಮುಂತಾದವುಗಳು ವಿಜಯನಗರ ಅರಸರ ಪ್ರಸಿದ್ಧ ಶಿಲ್ಪಕಲೆಗಳಾಗಿವೆ. ಶೈವರ ಅಜಂತ ಎಂದೇ ಹೆಸರಾದ ಲೇಪಾಕ್ಷಿಯು ವಿಜಯನಗರ ಅರಸರ ಚಿತ್ರಕಲೆಯ ಮುಖ್ಯ ಕೇಂದ್ರವಾಗಿದೆ. ಲೇಪಾಕ್ಷಿಯಲ್ಲಿನ ಗಿರಿಜಾ ಕಲ್ಯಾಣ, ದಕ್ಷಿಣಮೂರ್ತಿ, ರಾಮನ ಪಟ್ಟಾಭಿಷೇಕ, ಅರ್ಜುನನ ತಪಸ್ಸು, ತ್ರಿಪುರ ಸಂಹಾರ, ಅರ್ಧನಾರೀಶ್ವರ, ಶಿವಪಾರ್ವತಿಯರ ಪಕಡೆಯಾಟ, ದ್ರೌಪದಿಯ ಕಲ್ಯಾಣ ಪುರಾಣಗಳು, ಋಷಿಗಳು, ಬೇಟೆಗಾರರು, ರಾಮಾಯಣ ಹಾಗೂ ಮಹಾಭಾರತದ ದೃಶ್ಯಗಳು ಅತ್ಯಂತ ಆಕರ್ಷಕವಾಗಿ ಮೂಡಿಬಂದಿವೆ. ವಿಜಯನಗರ ಅರಸರ ಚಿತ್ರಕಲೆಯು ಕೆಂಪು, ನೀಲಿ, ಹಸಿರು ಮತ್ತು ಹಳದಿ ಬಣ್ಣಗಳಿಂದ ರಚನೆಯಾಗಿದೆ. ಕನಕದಾಸರು, ಪುರಂದರದಾಸರು ಇವರ ಕಾಲದಲ್ಲಿ ಕೀರ್ತನೆಯನ್ನು ರಚಿಸಿ ಸಂಗೀತವನ್ನು ಶ್ರೀಮಂತಗೊಳಿಸಿದರು. ಉತ್ತರ ಭಾರತದಲ್ಲಿನ ಶಾಸ್ತ್ರೀಯ ಸಂಗೀತವು ವಿಜಯನಗರ ಅರಸರ ಕಾಲದಲ್ಲಿ ಕರ್ನಾಟಕಕ್ಕೆ ಪರಿಚಯವಾಯಿತು ಎಂದು ಹೇಳಲಾಗಿದೆ. ವಿಜಯನಗರ ಕಾಲದಲ್ಲಿನ ಕೆಲವು ಪ್ರಸಿದ್ಧ ಕವಿಗಳು ಹಾಗೂ ಅವರ ಕೃತಿಗಳು: ವಿದ್ಯಾರಣ್ಯರ ರಾಜಕಾಲ ನಿರ್ಣಯ ಮತ್ತು ಶಂಕರ ವಿಜಯ, ಗಂಗಾಂಬಿಕೆಯ ಮಧುರ ವಿಜಯಂ, ಪ್ರೌಢದೇವರಾಯನ ಮಹಾನಾಟಕ ಸುಧಾನಿಧಿ, ತಿರುಮಲಾಂಬೆಯ ವರದಾಂಬಿಕೆ ಪರಿಣಯ, ಧೂರ್ಜಟಿಯ ಕೃಷ್ಣದೇವರಾಯ ವಿಜಯ.
ದಿವಾಕರ್ನ ಪಾರಿಜಾತ ಅಪಹರಣ, ಲಕ್ಷ್ಮೀನಾರಾಯಣನ ಸಂಗೀತ ಸೂರ್ಯೋದಯ, ಕೃಷ್ಣದೇವರಾಯನ ಜಾಂಬಾವತಿ ಕಲ್ಯಾಣ, ರಘುನಾಥನ ನಳಚರಿತ, ಭಾಸ್ಕರ್ನ ಬೇಹರ ಗಣಿತ, ವಿದ್ಯಾರಣ್ಯರ ಕಾಲಮಾಧವ, ರತ್ನಾಕರ ವರ್ಣಿಯ ಭರತೇಶ ವೈಭವ, ಮಧುರ ಕವಿಯ ಧರ್ಮನಾಥ ಪುರಾಣ, ಬಾಹುಬಲಿಯ ನಾಗಕುಮಾರನ ಕತೆ, ಲಕ್ಕಣ್ಣ ದಂಡಾಧೀಶನ ಶಿವತತ್ವ ಚಿಂತಾಮಣಿ, ಚಾಮರಸನ ಪ್ರಭುಲಿಂಗ ಲೀಲೆ ಮುಂತಾದವುಗಳು. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಎಂಬ 8 ಜನ ತೆಲುಗು ಕವಿಗಳು ಇದ್ದರು ಎಂದು ಹೇಳಲಾಗಿದೆ. ಆ ಕವಿಗಳು ಮತ್ತು ಅವರ ಕೃತಿಗಳು ಇಂತಿವೆ: ಅಲ್ಲಸಾಣಿ ಪೆದ್ದಣ್ಣನ ಮನುಚರಿತಂ, ನಂದಿ ತಿಮ್ಮಣ್ಣನ ಪಾರಿಜಾತ ಪರಿಣಯ, ಧೂರ್ಜಟಿಯ ಕೃಷ್ಣರಾಜ ವಿಜಯ, ಮಾದಯ್ಯಗಾರಿ ಮಲ್ಲಣ್ಣನ ರಾಜಶೇಖರ ಚರಿತಂ, ರಾಮರಾಜ ಭೂಷಣನ ವಸುಚರಿತ್ರ, ಪಿಂಗಳಿ ಸೂರಣ್ಣನ ಕಾಳಪೂರ್ಣೋದಯ, ಅಯ್ಯಾಲ ರಾಜು ರಾಮಭದ್ರನ ರಾಧಾ ಮಾಧವ, ತೇನಾಲಿ ರಾಮಕೃಷ್ಣನ ಪಾಂಡುರಂಗ ಮಹಾತ್ಮೆ ಮತ್ತು ಮುಂತಾದವುಗಳು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ವಿದೇಶಿಯರು ವರ್ಣಿಸಿದಂತಹ ವಿಜಯನಗರವನ್ನು ಗಮನಿಸೋಣ. ವಿದೇಶಿಯರು ಕಂಡಂತೆ ವಿಜಯನಗರ. ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಅನೇಕ ವಿದೇಶಿ ಪ್ರವಾಸಿಗರು, ವರ್ತಕರು ಮತ್ತು ಇತಿಹಾಸಕಾರರು ಅವರು ಕಂಡ ಸಮಕಾಲೀನ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಇತ್ಯಾದಿ ವಿಷಯಗಳನ್ನು ವರ್ಣಿಸಿದ್ದಾರೆ. ಅವರಲ್ಲಿ ಪ್ರಮುಖರಾದ ವಿದೇಶಿಯರ ವರ್ಣನೆಯು ಈ ರೀತಿ ಇದೆ. ನಿಕೋಲೋ ಕಾಂಟಿ ಈತ ಇಟಲಿಯ ವೆನಿಸ್ ಪಟ್ಟಣದವನಾಗಿದ್ದು ಡೆಮಾಸ್ಕಸ್ನಲ್ಲಿ ವರ್ತಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಈತ ವಿಜಯನಗರದ ಅರಸನಾದ ಒಂದನೇ ದೇವರಾಯನ ಆಸ್ಥಾನಕ್ಕೆ ಕ್ರಿಸ್ತಶಕ 1420ರಲ್ಲಿ ಭೇಟಿ ನೀಡಿದ. ಈತ ವಿಜಯನಗರವನ್ನು ಕುರಿತು ಈ ರೀತಿಯಾಗಿ ವರ್ಣಿಸಿದ್ದಾನೆ. ರಾಜಧಾನಿ ಹಂಪಿಯು ಅತ್ಯಂತ ದೊಡ್ಡ ನಗರ. ಅದು ಕಡಿದಾದ ಬೆಟ್ಟಗಳ ಮಧ್ಯೆ ಸ್ಥಾಪನೆಯಾಗಿದೆ. ವಿಜಯನಗರ ಸಾಮ್ರಾಜ್ಯವು 60 ಮೈಲಿ ಸುತ್ತಳತೆಯನ್ನು ಹೊಂದಿದ್ದು 5 ಲಕ್ಷ ಜನಸಂಖ್ಯೆ ಹಾಗೂ 90,000 ವೀರಯೋಧರನ್ನು ಹೊಂದಿದೆ ಎಂದಿದ್ದಾನೆ. ಜೊತೆಗೆ ಸಮಾಜದಲ್ಲಿ ಸತಿ ಸಹಗಮನ ಪದ್ಧತಿ ಹಾಗೂ ಬಹುಪತ್ನಿತ್ವ ಪದ್ಧತಿಗಳು ರೂಢಿಯಲ್ಲಿದ್ದವು. ಯುಗಾದಿ, ದೀಪಾವಳಿ ಮತ್ತು ಮಹಾನವಮಿ ಹಬ್ಬಗಳನ್ನು ಜನರು ವೈಭವದಿಂದ ಆಚರಿಸುತ್ತಿದ್ದರು ಎಂದಿದ್ದಾನೆ. ಜೊತೆಗೆ ವಿಜಯನಗರ ಅರಸರಿಗೆ 12,000 ಪತ್ನಿಯರಿದ್ದರು ಎಂದು ತಿಳಿಸಿದ್ದಾನೆ.
ಅಬ್ದುಲ್ ರಜಾಕ್. ಪರ್ಷಿಯಾ ದೇಶದವನಾದ ಅಬ್ದುಲ್ ರಜಾಕನು ಎರಡನೇ ದೇವರಾಯನ ಆಸ್ಥಾನಕ್ಕೆ ಕ್ರಿಸ್ತಶಕ 1443ರಲ್ಲಿ ಪರ್ಷಿಯಾದ ರಾಯಭಾರಿಯಾಗಿ ಭೇಟಿ ನೀಡಿದ. ಈತ ತನ್ನ ಕೃತಿಯಾದ the history of ಪರ್ಷಿಯಾದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಕುರಿತು ಈ ರೀತಿಯಾಗಿ ವರ್ಣಿಸಿದ್ದಾನೆ. ವಿಜಯನಗರದಂತಹ ನಗರವು ಈ ಭೂಮಿಯ ಮೇಲೆ ಇರಲಾರದು, ನನ್ನ ಕಣ್ಣುಗಳು ಕಂಡಿಲ್ಲ ಹಾಗೂ ಕಿವಿಗಳು ಕೇಳಿಲ್ಲ ಎಂದಿದ್ದಾನೆ. ಎರಡನೇ ದೇವರಾಯನಂತಹ ಅರಸನು ಭಾರತದಲ್ಲಿ ಮತ್ತೊಬ್ಬರಿಲ್ಲ, ಆತ ಹಿಂದೂಸ್ಥಾನದಲ್ಲಿಯೇ ಶ್ರೇಷ್ಠ ದೊರೆ ಎಂದಿದ್ದಾನೆ. ಇನ್ನು ವಿಜಯನಗರಕ್ಕೆ 7 ಸುತ್ತಿನ ಕೋಟೆ ಇದ್ದು ಅದು ಅಂಗಡಿ, ಬಜಾರಗಳು, ಜನ, ದನ, ಆನೆಗಳಿಂದ ತುಂಬಿದ್ದು ದಾರಿ ಸಿಗುವುದು ಕಷ್ಟ ಎಂದಿದ್ದಾನೆ. ನಗರವು ಭವ್ಯವಾದ ಅರಮನೆ, ಉದ್ಯಾನವನ, ಕೋಟೆ, ಸಾರ್ವಜನಿಕ ಕಟ್ಟಡಗಳಿಂದ ಹಾಗೂ ವಿಶಾಲವಾದ ಬೀದಿಗಳಿಂದ ಕಂಗೊಳಿಸುತ್ತಿತ್ತು. ನಗರ ರಕ್ಷಣೆಗೆ 12,000 ರಕ್ಷಣಾ ಪಡೆ ಇತ್ತು. ಅರಸನಿಗೆ 700 ಜನ ಪತ್ನಿಯರಿದ್ದರು. ಸಾಮ್ರಾಟನ ಅಂತಃಪುರದಲ್ಲಿ 12,000 ಮಂದಿ ವನಿತೆಯರು ಇದ್ದರು ಎಂದಿದ್ದಾನೆ. ಅರಸನ ಬಳಿ 11 ಲಕ್ಷ ಸೈನ್ಯವಿತ್ತು ಹಾಗೂ 1000 ಆನೆಗಳಿದ್ದವು. ರಾಜ್ಯದಲ್ಲಿ ಬಡವ ಶ್ರೀಮಂತರೆಂಬ ಭೇದವಿಲ್ಲದೆ ಎಲ್ಲರೂ ಆಭರಣಗಳನ್ನು ತೊಟ್ಟು ನಿರ್ಭಯವಾಗಿ ಓಡಾಡುತ್ತಿದ್ದರು. ಅಂಗಡಿ ಬೀದಿಗಳಲ್ಲಿ ಕೆಂಪು, ವಜ್ರ ವೈಡೂರ್ಯ, ಪಚ್ಚೆಕಲ್ಲು, ಹವಳ, ಚಿನ್ನಗಳನ್ನು ಬಹಿರಂಗವಾಗಿಯೇ ಮಾರಾಟವಾಗುತ್ತಿದ್ದವು. ಜನರು ಆಹಾರಕ್ಕಿಂತ ಗುಲಾಬಿ ಹೂಗಳನ್ನು ಹೆಚ್ಚಾಗಿ ಪ್ರೀತಿಸುತ್ತಿದ್ದರು ಎಂದಿದ್ದಾನೆ. ಅರಸನು ವಿನಯಶೀಲನಾಗಿದ್ದು ಮಹಾನವಮಿ ಹಬ್ಬವನ್ನು ವೈಭವವಾಗಿ ಆಚರಿಸಲಾಗುತ್ತಿತ್ತು ಎಂದಿದ್ದಾನೆ. ಇಲ್ಲಿ ವಿದೇಶಿ ಪ್ರವಾಸಿಗರಿಗೆ ಮುಕ್ತ ಪ್ರವೇಶವಿತ್ತು. ಅರಸನ ರಾಜ್ಯವು ಜಾತ್ಯತೀತ ರಾಜ್ಯವಾಗಿತ್ತು ಎಂದಿದ್ದಾನೆ. ಜೊತೆಗೆ ಅರಸನ ಉಡುಪು ವರ್ಣಮಯವಾಗಿತ್ತು. ಅರಮನೆಯು ಅಂದವಾಗಿ ಅಲಂಕೃತವಾಗಿತ್ತು. ಇಲ್ಲಿ ವಜ್ರದ ಗಣಿಗಳಿವೆ ಎಂದು ಅಬ್ದುಲ್ ರಜಾಕ್ ಹೇಳಿದ್ದಾನೆ. ನಿಕೇಟಿನ್. ರಷ್ಯಾದ ವರ್ತಕನಾದ ನಿಕೇಟಿನನು ಕ್ರಿಸ್ತಶಕ 1570ರಲ್ಲಿ ವಿಜಯನಗರಕ್ಕೆ ಅನಂತರ ಬೀದರ್ಗೂ ಭೇಟಿ ನೀಡಿದ. ವಿಜಯನಗರ ಮತ್ತು ಬಹುಮನಿ ರಾಜ್ಯಗಳ ನಡುವೆ ಅನೇಕ ಯುದ್ಧಗಳಾದವು. ವಿಜಯನಗರ ಸೈನ್ಯದಲ್ಲಿ 1 ಲಕ್ಷ ಪದಾತಿ, 50,000 ಅಶ್ವಪಡೆ ಇದ್ದಿತು ಎಂದಿದ್ದಾನೆ. ವಿಜಯನಗರವು 3 ಕೋಟೆಗಳಿಂದ ಸುತ್ತುವರಿದಿತ್ತು. ಒಂದು ಕಡೆ ತುಂಗಭದ್ರಾ, ಮತ್ತೊಂದು ಕಡೆ ಕಡಿದಾದ ಕಾಡಿನಿಂದ ಕೂಡಿತ್ತು ಎಂದಿದ್ದಾನೆ. ಡ್ಯೂರೆಟ್ ಬಾರ್ಬೋಸಾ. ಈ ಬಾರ್ಬೋಸಾನು ಪೋರ್ಚುಗಲ್ನ ವರ್ತಕನಾಗಿದ್ದು ಕ್ರಿಸ್ತಶಕ 1515ರಲ್ಲಿ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದಿದ್ದ. ಈತನ ವರ್ಣನೆಯು ಈ ರೀತಿ ಇದೆ. ವಿಜಯನಗರವು ಭವ್ಯ ಮತ್ತು ಶ್ರೀಮಂತವಾದ ನಗರವಾಗಿದೆ. ಇಲ್ಲಿ ವಿಶಾಲವಾದ ಅರಮನೆ, ಬೀದಿ ಭವನಗಳು, ದೇವಾಲಯಗಳಿಂದ ಕಂಗೊಳಿಸುತ್ತಿತ್ತು. ಕೃಷ್ಣದೇವರಾಯನು ಕರುಣಾಮಯಿಯಾಗಿದ್ದು ಅವನಲ್ಲಿ 1 ಲಕ್ಷ ಪದಾತಿ, 20,000 ಅಶ್ವಪಡೆ ಹಾಗೂ 900 ಆನೆಗಳಿದ್ದವು ಎಂದಿದ್ದಾನೆ. ಕೃಷ್ಣದೇವರಾಯನಿಗೂ ದಕ್ಷಿಣದ ಸುಲ್ತಾನ ಮತ್ತು ಒರಿಸ್ಸಾದ ಗಜಪತಿಗಳಿಗೂ ಆಗಾಗ ಕದನಗಳು ನಡೆಯುತ್ತಿದ್ದವು ಎಂದಿದ್ದಾನೆ.
ಕೃಷ್ಣದೇವರಾಯನು ಮರಣ ಹೊಂದಿದಾಗ ಅವನೊಂದಿಗೆ 500 ಜನ ಸ್ತ್ರೀಯರು ದಹನವಾದರು ಎಂದು ಹೇಳಿದ್ದಾನೆ. ಭಟ್ಕಳ್ ಅಂದಿನ ಪ್ರಮುಖ ಬಂದರು ಆಗಿತ್ತು. ಅದರ ಮೂಲಕ ವಿದೇಶಿ ವ್ಯಾಪಾರ ನಡೆಯುತ್ತಿತ್ತು ಎಂದಿದ್ದಾನೆ. ವಿಜಯನಗರದಿಂದ ಕಬ್ಬಿಣ ಮತ್ತು ಸಾಂಬಾರ್ ಪದಾರ್ಥಗಳು ರಫ್ತಾಗುತ್ತಿದ್ದವು ಹಾಗೂ ಕುದುರೆಗಳು ಮತ್ತು ಮುತ್ತು ರತ್ನಗಳು ಇಲ್ಲಿಗೆ ಆಮದಾಗುತ್ತಿದ್ದವು ಎಂದಿದ್ದಾನೆ. ಶ್ರೀಲಂಕಾ, ಪೆರು ದೇಶಗಳಿಂದ ವರ್ತಕರು ಆಭರಣಗಳನ್ನು ಮಾರಾಟ ಮಾಡಲು ವಿಜಯನಗರಕ್ಕೆ ಬರುತ್ತಿದ್ದರೆಂದು ತಿಳಿಸಿದ್ದಾನೆ. ಬಾರ್ಬೋಸನು ವಿಜಯನಗರವನ್ನು ನರಸಿಂಗ ರಾಜ ಎಂದು ಕರೆದಿದ್ದಾನೆ. ಡೊಮಿಂಗೋ ಫೇಸ್. ಪೋರ್ಚುಗಲ್ನ ಪ್ರವಾಸಿಗನಾದ ಈ ಡೊಮಿಂಗೋ ಫೇಸನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಕ್ರಿಸ್ತಶಕ 1520ರಲ್ಲಿ ಭೇಟಿ ನೀಡಿದ. ಈತನ ವರ್ಣನೆಯು ಈ ರೀತಿ ಇದೆ. ಕೃಷ್ಣದೇವರಾಯನ ಅರಮನೆಯು ದಂತದ ಕಂಬಗಳಿಂದ ಕಂಗೊಳಿಸುತ್ತಿತ್ತು. ಅದು ಮಾನವನಿಂದ ನಿರ್ಮಿತವಾದದ್ದು ಎನ್ನುವುದಕ್ಕಿಂತ ದೇವರಿಂದ ನಿರ್ಮಿತವಾದದ್ದು ಎನ್ನುವುದು ಉಚಿತ ಎಂದಿದ್ದಾನೆ. ವಿಜಯನಗರ ಪೇಟೆಯಲ್ಲಿ ಲಿಂಬೆ, ದ್ರಾಕ್ಷಿ, ಜಾಕಾಯಿ, ದಾಳಿಂಬೆ, ಹಲಸು, ಮಾವು, ಬಾಳೆ, ವಜ್ರ, ಮುತ್ತುಗಳು ಸದಾ ದೊರೆಯುತ್ತವೆ ಎಂದಿದ್ದಾನೆ. ಇನ್ನು ಕೃಷ್ಣದೇವರಾಯನಿಗೆ 12 ಜನ ಪತ್ನಿಯರಿದ್ದರು. ವಿದೇಶಿಯರಿಗೆ ರಾಜ್ಯದಲ್ಲಿ ಮುಕ್ತ ಪ್ರವೇಶವಿತ್ತು. ಕೃಷ್ಣದೇವರಾಯನು ಜನರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದ ಎಂದು ಹೇಳಿದ್ದಾನೆ. ಪ್ರತಿ ಶುಕ್ರವಾರ ಪ್ರಾಣಿಗಳ ಸಂತೆ ಜರುಗುತ್ತಿತ್ತು. ಹಸುವನ್ನು ಕೊಲ್ಲುತ್ತಿರಲಿಲ್ಲ, ಬದಲಾಗಿ ಪೂಜಿಸುತ್ತಿದ್ದರು ಎಂದಿದ್ದಾನೆ. ಕೃಷ್ಣದೇವರಾಯನು ಮಧ್ಯಮ ಎತ್ತರವನ್ನು ಹೊಂದಿದ್ದು ಸ್ಥೂಲಕಾಯದ ಸ್ಫುರದ್ರೂಪಿಯಾಗಿದ್ದ. ಅವನ ಮುಖದಲ್ಲಿ ಸಿಡುಬಿನ ಕಲೆಗಳಿದ್ದವು. ಸದಾ ವ್ಯಾಯಾಮ ಮಾಡುತ್ತಿದ್ದರಿಂದ ಉಲ್ಲಾಸಭರಿತನಾಗಿ ಕಾಣುತ್ತಿದ್ದ ಎಂದಿದ್ದಾನೆ. ಅರಸನಲ್ಲಿ 10 ಲಕ್ಷ ಪದಾತಿ, 35,000 ಕುದುರೆಗಳ ಪಡೆಯಿತ್ತು ಎಂದಿದ್ದಾನೆ. ಕೃಷ್ಣದೇವರಾಯನು ಒರಿಸ್ಸಾದ ಗಜಪತಿಯೊಂದಿಗೆ ಯುದ್ಧ ಮಾಡಿ ಆತನ ಮಗಳಾದ ಜಗನ್ಮೋಹಿನಿಯನ್ನ ಮದುವೆಯಾದ. ಜನರು ದಸರಾ ಉತ್ಸವವನ್ನು ಮಹಾನವಮಿ ದಿಬ್ಬದ ಬಳಿ ವೈಭವವಾಗಿ ಆಚರಿಸುತ್ತಿದ್ದರು ಎಂದಿದ್ದಾನೆ. ನ್ಯೂಜಿನ್. ಈ ನ್ಯೂಜಿನನು ಪೋರ್ಚುಗಲ್ನ ಪ್ರವಾಸಿಗನಾಗಿದ್ದು ಕ್ರಿಸ್ತಶಕ 1535ರಲ್ಲಿ ಅಚ್ಯುತರಾಯನ ಆಸ್ಥಾನಕ್ಕೆ ಬಂದಿದ್ದ. ಈ ನ್ಯೂಜಿನನು 23 ಅಧ್ಯಾಯಗಳಿರುವ ಮಹಾಕೃತಿಯೊಂದನ್ನು ರಚನೆ ಮಾಡಿದ್ದು ಅದು ವಿಜಯನಗರದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕ ಸ್ಥಿತಿಗಳನ್ನು ತಿಳಿಯಲು ನೆರವಾಗಿದೆ. ಜೊತೆಗೆ ವಿಜಯನಗರ ಸ್ಥಾಪನೆಯ ಸನ್ನಿವೇಶ, ಸಾಳ್ವ ವಂಶದ ಸ್ಥಾಪನೆ ಮತ್ತು ಕೃಷ್ಣದೇವರಾಯನ ದಂಡಯಾತ್ರೆಯ ಬಗ್ಗೆ ಬರೆಯಲಾಗಿದೆ. ವಿಜಯನಗರ ಅರಸರ ಸಿಂಹಾಸನದ ಬಳಿ ಸದಾ ಖುರಾನ್ ಇರುತ್ತಿತ್ತು ಎಂದು ಹೇಳಿದ್ದಾನೆ. ಮಹಾನವಮಿ ಹಬ್ಬವನ್ನು ವೈಭವಯುತವಾಗಿ ಆಚರಿಸಲಾಗುತ್ತಿತ್ತು. ಆದರೆ ಅಂತಿಮ ದಿನ 25 ಕೋಣಗಳನ್ನು ಹಾಗೂ 4500 ಕುರಿಗಳನ್ನು ಬಲಿ ಕೊಡಲಾಗುತ್ತಿತ್ತು ಎಂದಿದ್ದಾನೆ.
ಫೆಡ್ರಿಕ್ ಸೀಸರ್ ಈತ ಇಟಲಿಯ ಪ್ರವಾಸಿಗನಾಗಿದ್ದು ಕ್ರಿಸ್ತಶಕ 1567ರಲ್ಲಿ ಹಂಪಿಗೆ ಭೇಟಿ ನೀಡಿದ. ಈತ ರಾಮರಾಯ ಮತ್ತು ಬಹುಮನಿ ಸುಲ್ತಾನರ ನಡುವಿನ ತಾಳಿಕೋಟೆ ಕದನದ ಸ್ಥಿತಿ, ಪರಿಣಾಮ ಮತ್ತು ವಿನಾಶವನ್ನು ತಿಳಿಸಿದ್ದಾನೆ. ಹಂಪಿಯಲ್ಲಿ ಮನೆಗಳಿವೆ, ಆದರೆ ಅಲ್ಲಿ ಒಂದು ನರಪಿಳ್ಳೆಯೂ ವಾಸವಾಗಿಲ್ಲ. ಆದರೆ ಅಲ್ಲಿ ಹುಲಿ, ಜಿಂಕೆ, ಸಿಂಹ ಇತ್ಯಾದಿ ಕಾಡು ಮೃಗಗಳು ವಾಸವಾಗಿವೆ ಎಂದಿದ್ದಾನೆ.